ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಡೇಸ್ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ ಒಂದೊಳ್ಳೆ ಬ್ಯೂಟಿಫುಲ್ ವ್ಲಾಗ್ ಜೊತೆ. ಸೊ ದಸರಾ ಹಾಲಿಡೇ ಶುರುವಾಯಿತು, ಇನ್ನೇನು ಮುಗಿತಾನೂ ಬಂತು. ಸೊ ಒಂದೊಳ್ಳೆ ವೆಕೇಷನ್ನ ಮುಗಿಸ್ಕೊಂಡು ಬಂದೆ. ಯಾವ ರೀತಿ ಹೋಗಿದ್ದೆ, ಎಲ್ಲೆಲ್ಲಿ ಹೋಗಿದ್ದೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ವ್ಲಾಗ್ ಅಂತ ಶೂಟ್ ಮಾಡಿದ್ದೀನಿ, ಹೇಗಿದೆ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸೊ ನಾನೇನು ಮಾಡಿದ್ವಿ, ಫಸ್ಟ್ ನಮ್ಮ ಫ್ಯಾಮಿಲಿ ಪೂರ್ತಿ 5ನೇ ತಾರೀಕು, ಅಕ್ಟೋಬರ್ 5ನೇ ತಾರೀಕು ಚಿತ್ರದುರ್ಗದಿಂದ ನಾವು ಶಿವಮೊಗ್ಗಕ್ಕೆ ಹೊರಟ್ವಿ. ಸೊ ಶಿವಮೊಗ್ಗಕ್ಕೆ ಹೋಗಬೇಕಾದ್ರೆ ಏನೆಲ್ಲ ಆಯಿತು ಅಂದರೆ, ಸ್ಟಾರ್ಟಿಂಗ್ಗೆ ಬಸ್ಸು ಚಿತ್ರದುರ್ಗದಿಂದ ಒಂದು 10-15 ಕಿಲೋಮೀಟ್ರ್ ಹತ್ರ ಚಿತ್ರಹಳ್ಳಿ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಆಕ್ಸಿಡೆಂಟ್ ಆಯಿತು. ಸೊ ಅದು ಕೇಸ್ ಮುಗಿಲಿಕ್ಕೆ ನಾವಿಲ್ಲಿ ಪೊಲೀಸ್ ಸ್ಟೇಷನ್ ರೀಚ್ ಆಗಬೇಕಾಯಿತು. ಅಲ್ಲಿ ತುಂಬ ಹೊತ್ತಾಯಿತು, ಆದರೂ ಅವರು ಕಾಂಪ್ರಮೈಸ್ ಆಗಲಿಲ್ಲ. ಸೊ ನಮಗೆ ಕಂಡಕ್ಟರ್ ಮತ್ತು ಡ್ರೈವರ್ ಬೇರೆ ಬಸ್ಸಲ್ಲಿ ನಮ್ಮನ್ನೆಲ್ಲರನ್ನೂ ಕಳಿಸಿದ್ರು. ಅದು ನೋಡಿದ್ರೆ ಸಿಕ್ಕಾಪಟ್ಟೆ ರಶ್. ಸೊ ಸ್ಟ್ಯಾಂಡಿಂಗ್ ಮುಗಿಸ್ಕೊಂಡು ಅಲ್ಲಿ ರೋಡ್ ಹತ್ರ ಇದ್ದಂಥ ಎಲ್ಲ ಟ್ರಾಫಿಕ್ ಜಾಮ್ನ ಮುಗಿಸ್ಕೊಂಡು ನಾವು ಹೇಗೋ ಶಿವಮೊಗ್ಗನ ರೀಚ್ ಆದ್ವಿ. ಸೊ ಅವತ್ತಿನ ದಿನ ನಾವು ಅಲ್ಲೇ ರೆಸ್ಟ್ ಮಾಡಿದ್ವಿ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಯಲ್ಲೇ ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ಬಿಟ್ಟು ನಾನು, ನನ್ನ ತಂಗಿ ಮತ್ತು ನನ್ನ ತಂಗಿ ಫ್ರೆಂಡ್ ಮೂರು ಜನ ಸೇರಿಕೊಂಡು ಒಂದೊಳ್ಳೆ ಡೇ ಔಟ್ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಫಿಲಿಮ್ಗೆ ಅಂತ ಹೊರಟ್ವಿ. ಸೊ 11 ಗಂಟೆ ಶೋ ಇತ್ತು, ಆದರೆ 10:55 ಆದರೂ ನಾವಿನ್ನೂ ರೋಡಲ್ಲೇ ಇದ್ವಿ. ಲಾಸ್ಟ್ 5 ಮಿನಿಟ್ಸ್ ತುಂಬ ಹರಿ ಬರಿ ರಶಲ್ಲಿದ್ವಿ. ಸೊ ಚಿಕ್ಕಪ್ಪ ನಮ್ಮನ್ನು ಡ್ರಾಪ್ ಮಾಡಿದ್ರು. ಅಲ್ಲಿಂದ ಫಸ್ಟ್ ನಾವು ಹೋಗಿದ್ದೆ ಒಂದು ಒಳ್ಳೆ ಮೂವಿ ನೋಡೋಣ ಅಂತ. ಆ್ಯಸ್ ಯೂಶುವಲ್ ನೀವೆಲ್ಲ ಆಲ್ರೆಡಿ ಗೆಸ್ ಮಾಡಿರೋ ಹಾಗೆ ಅದೇ ಮೂವಿ, ನಮ್ಮ ಹೆಮ್ಮೆಯ ಕಾಂತಾರ. ಸೊ ಕಾಂತಾರ ಮೂವಿ ನೋಡ್ಕೊಂಬರೋಣ ಅಂತ ಹೋದ್ವಿ. 11 ಗಂಟೆ ಶೋ ಇದ್ರೂ ಅದೇನೋ ಗೊತ್ತಿಲ್ಲ, ಕರೆಕ್ಟ್ ಎಕ್ಸಾಕ್ಟ್ ಟೈಮ್ಗೆ ನಾವು ಅಲ್ಲಿ ರೀಚ್ ಆದ್ವಿ. ಸೊ ಕಾಂತಾರ ಮೂವಿನ ನೋಡ್ಕೊಂಬಂದ್ವಿ. ಸೊ ಒಂದು ಚಿಕ್ಕ ಬೈಟ್ ಹಾಕಿದ್ದೀನಿ, ನೋಡ್ಕೊಂಬರೋಣವಾ? ಬನ್ನಿ ಹಾಗಾದರೆ ಚಿಕ್ಕ ಬೈಟ್ ನೋಡ್ಕೊಂಬರೋಣ. ಎಕ್ಸಲೆಂಟಾಗಿ ಮಾಡಿದ್ದಾರೆ, ಯಾರು ಕಡಿಮೆ ಯಾರು ಜಾಸ್ತಿ ಅಂತ ಹೇಳೋ ಹಾಗೆ ಇಲ್ಲ. Thank you Rishab sir, ತುಂಬ ಒಳ್ಳೆ ಮೂವಿ ಕೊಟ್ಟಿದ್ದೀರಾ. ಸೊ ಒಂದು ಒಳ್ಳೆ ಮೂವಿಯನ್ನು ನೋಡಿಕೊಂಡು ನಾವು ನೆಕ್ಸ್ಟ್ ಪ್ಲ್ಯಾನ್ ಎಲ್ಲಿಗೆ ಹೋಗೋದು, ಏನು ಮಾಡೋದು ಅಂತ ಡಿಸೈಡ್ ಮಾಡ್ತಾಯಿದ್ವಿ. ಈ ಮೂವಿ ನಾವು 11 ಗಂಟೆ ಶೋ ಬುಕ್ ಮಾಡಿರೋದ್ರಿಂದ ಒಂದೂವರೆ ಅಷ್ಟೊತ್ತಿಗೆ ಮುಗೀತು. ಸೊ ನಾವು ಅಲ್ಲಿಂದ ಹೊರಟಿದ್ದೆ hive sky bar lounge. So ಇದು ಬಂದು ನಿಮಗೆ ಶಿವಮೊಗ್ಗದಲ್ಲಿ ಅಪ್ಸರಾ ಐಸ್ ಕ್ರೀಮ್ ಪಾರ್ಲರ್ ಅಂತ ಇದೆ, ಅಥವಾ ಆದಿಚುಂಚನಗಿರಿ ಕಾಲೇಜ್ ಬರುತ್ತೆ, ಆದಿಚುಂಚನಗಿರಿ ಕಲ್ಯಾಣ ಮಂಟಪನೂ ಬರುತ್ತೆ. ಅದರ ಹತ್ತಿರ ಬರುವಂತಹ ಒಂದು ಬ್ಯೂಟಿಫುಲ್ ಹೋಟೆಲ್ ಅಂತಲೇ ಹೇಳ್ಬೋದು. ಹೈವ್ ಸ್ಕೈ ಬಾರ್ ಲಾಂಜ್ ಅಂತ ಇದೆ. ಸೊ ಇನ್ಕ್ಲೂಡಿಂಗ್ ಇಲ್ಲಿ ಬಾರ್ ಕೂಡ ಇದೆ, ಹೋಟೆಲ್ ಕೂಡ ಇದೆ, ಎಲ್ಲ ಥರನೂ ಇದೆ. ಫಸ್ಟ್ ನಾವು ಇಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನನ್ನ ತಂಗಿ ಇಲ್ಲಿಗೆ ಕರ್ಕೊಂಡು ಬಂದ್ಲು, ಅವಳ ಫ್ರೆಂಡ್ ಕೂಡ ಬಂದಿದ್ಲು. ಸೊ ಇದು ಮಾತ್ರ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಹೋಗಿದ್ದು ಡೇ ಆಗಿದ್ದರಿಂದ ನಮಗೆ ಲೈಟಿಂಗ್ಸು, ಸೌಂಡ್ ಸಿಸ್ಟಮ್ ಅಂತ ಏನೂ ಇರಲಿಲ್ಲ. ಬಟ್ ಅಲ್ಲೆಲ್ಲ ಹೇಳಿರೋ ಪ್ರಕಾರ ನೈಟ್ ಆದರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಕಡೆ ಲೈಟಿಂಗ್ಸ್ ಇರುತ್ತೆ, ಆಮೇಲೆ ಮ್ಯೂಸಿಕ್ ಹಾಕಿರ್ತಾರೆ ಅಂತ. ಬಟ್ ನಾವು ಹೋದ ಟೈಮಲ್ಲಿ ಯಾರೂ ಇರಲಿಲ್ಲ, ಫುಲ್ ಖಾಲಿ ಇತ್ತು. ಇನ್ನೇ ನಾವು ಬರಬೇಕಾದ್ರೆ ಜನ ಬರಲಿಕ್ಕೆ ಶುರು ಮಾಡಿದ್ರು.
ನಾನೇ ನಿಮಗೆ ತೋರಿಸ್ತಾ ಇರೋದು ಕಂಪ್ಲೀಟ್ ವ್ಯೂ ಯಾವ ರೀತಿ ಕಾಣಿಸುತ್ತೆ ಅಂತ. ಆ್ಯಕ್ಚುಲಿ ಈ ಹೋಟೆಲ್ ಫೋರ್ತ್ ಫ್ಲೋರಲ್ಲಿರೋದು, ಅದ್ರ ಮೇಲೂ ನಮಗೆ ಸೆಕೆಂಡ್ ಫ್ಲೋರ್, ಅಂದರೆ ನಾವೀಗ ಕುತ್ಕೊಂಡಿರೋದು ಗ್ರೌಂಡ್ ಫ್ಲೋರ್ ಥರ, ಅದ್ರ ಮೇಲೆ ಇನ್ನೊಂದು ಫ್ಲೋರ್ ಇದೆ. ಬಟ್ ನಾನು ಗ್ರೌಂಡ್ ಫ್ಲೋರಿಂದನೇ ನಿಮಗೆ ಸೈಡ್ ವ್ಯೂ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣುತ್ತೆ ಅಂತ. ಇದೆಲ್ಲ ಬಂದುಬಿಟ್ಟು ಆ್ಯಕ್ಚುಲಿ ಫೋಟೋ ಸೆಷನ್ಗೆ ತುಂಬ ಹೇಳಿ ಮಾಡಿಸ್ದಂಗಿದೆ. ಇದು ಆಟೋಗ್ರಾಫ್ ವಾಲ್ ಅಂತಲೇ ಹೇಳ್ಬೋದು. ಅಲ್ಲಿ ಬಂದಿರುವಂಥ ಫ್ರೆಂಡ್ಸ್, ಕಪಲ್ಸ್ ಯಾರ್ಯಾರು ಯಾವ್ಯಾವ ಟೈಮಿಗೆ ಬಂದಿದ್ದಾರೆ, ಯಾವ್ಯಾವ ದಿನಕ್ಕೆ ಬಂದಿದ್ದಾರೆ, ಯಾವ ಕಾರಣಕ್ಕೆ ಬಂದಿದ್ದಾರೆ ಅಂತೆಲ್ಲ ಅಲ್ಲಿ ಹೆಸರನ್ನ ಬರೆದ್ಬಿಟ್ಟು ಸೈನ್ ಮಾಡಿದ್ದಾರೆ. ಇನ್ನು ಇದು ಬಂದ್ಬಿಟ್ಟು wall, "All we have is now" ಅನ್ನುವಂಥ ಒಂದು ವರ್ಡಿಂಗ್ಸ್ ಇತ್ತು. ಜಸ್ಟ್ ನೀವು ಇಲ್ಲಿ ಫೋಟೋ ಸೆಷನ್ ಮಾಡ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ. ಇನ್ಕ್ಲೂಡಿಂಗ್ this ನೀವು ಬರ್ತ್ಡೇ ಪಾರ್ಟೀಸ್ ಕೂಡ ಮಾಡ್ಬೋದು. ಹೇಳಿ ಕೇಳಿ ಹುಡುಗಿರು ಕೇಳ್ತೀರಾ ನೋಡಿ, ಅಲ್ಲಿ ಮೂಲೆಯಲ್ಲಿ ನಿಂತ್ಕೊಂಡು ಮಿರರ್ ಹತ್ರ ಫೋಟೋಸ್ ಬೇರೆ ತೆಗಿತಾ ಇದ್ದಾರೆ. ಇದು ಬಂದ್ಬಿಟ್ಟು ಬಾರ್ ಲಾಂಜ್. ಸೊ ಬಾರಲ್ಲಿ ನಿಮಗೆ ಏನೇನೆಲ್ಲ ವೆರೈಟೀಸ್ ನನಗೂ ಗೊತ್ತಿಲ್ಲ, ಇಲ್ಲಿ ಯಾವುದೋ ಇದೆ ಕಲರ್ ಕಲರ್ ಬಾಟಲ್ಸ್ <laughs> ಅದೆಲ್ಲ ಸಿಗಬಹುದು ಅನಿಸುತ್ತೆ. ಬಟ್ ನಾವಿಲ್ಲಿ ಫುಡ್ ಆರ್ಡರ್ ಮಾಡ್ಕೊಂಡು ಚೆನ್ನಾಗಿರೋವಂಥ ಊಟ ಮಾಡಿದ್ವಿ. ಆ್ಯಕ್ಚುಲಿ ಫುಡ್ ತುಂಬಾ ಚೆನ್ನಾಗಿತ್ತು. ಏನೆಲ್ಲ ತೊಗೊಂಡ್ವಿ ಅಂತ ನಾನು ನಿಮಗೆ ಹೇಳ್ತೀನಿ. ಇಲ್ಲೊಂದು ಬಟರ್ಫ್ಲೈ ಅಥವಾ ಏಂಜಲ್ ರೆಕ್ಕೆ ಕೊಟ್ಟಿದ್ದಾರೆ, ಇಲ್ಲಿ ನಿಂತ್ಕೊಂಡು ಫೋಟೋಸ್ ತೊಗೋಬೋದು. ಇನ್ನು ಹಿಂದ್ಗಡೆ ಬಂದರೆ ಇದು ಬರ್ತ್ಡೇ ಸ್ಪಾಟ್ ಅಂತಲೇ ಹೇಳ್ಬೋದು. ಬರ್ತ್ಡೇ ಸೆಲೆಬ್ರೇಷನ್ಸ್ ಮಾಡ್ಕೊಳ್ಳೋರೆಲ್ಲ ಮಾಡ್ಕೊತಾರಂತೆ. ಲೈಟ್ಸ್ ಎಲ್ಲ ಆಫ್ ಮಾಡಿದರು, ಬಟ್ ವೀಡಿಯೋ ಮಾಡ್ಕೊತೀವಿ ಅಂತ ಕೇಳಿದ್ದಕ್ಕೆ ಪಾಪ ಲೈಟ್ಸ್ ಎಲ್ಲ ಆನ್ ಮಾಡಿ ಕೊಟ್ಟರು. ಈ ರೀತಿ ಕಾಣಿಸ್ತಾ ಇತ್ತು ಮಾತ್ರ. ಇದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು ಅನಿಸುತ್ತೆ. ನಾನು ಆ್ಯಕ್ಚುಲಿ ವಿಚಾರಿಸ್ಲಿಲ್ಲ ಹೇಗೆ ಅಂತ. ಸೊ ಡೆಕೋರೇಷನ್ ಅಂತೂ ರೆಡಿ ಇತ್ತು. ಹ್ಯಾಪಿ ಬರ್ಡೇ ಲವ್ ಅನ್ನುವಂಥದ್ದಿತ್ತು. ಇದು ಮುಂಚೆ ಯಾರಾದರೂ ಮಾಡಿಸಿದ್ರಾ ಅಥವಾ ಯಾರಾದರೂ ಮಾಡಿಸ್ತಾರೋ ಗೊತ್ತಿರಲಿಲ್ಲ. ಇನ್ನು ಇಲ್ಲಿ ಬಂದುಬಿಟ್ಟು ಕರ್ಲಿ ಹೇರ್ಸ್ ಯಾರು ಕ್ಲಿಪ್ ಹಾಕಿದಾರಲ್ವ, ಅವರು ನನ್ನ ಕಸಿನ್, ನನ್ನ ತಂಗಿ. ಇನ್ನೊಬ್ಬರು ಫ್ರೀ ಹೇರ್ಸ್ ಬಿಟ್ಟಿದಾರಲ್ವ, ಅವರು ಅವರ ಫ್ರೆಂಡ್. ಸೊ ನಾವು ಮೂರು ಜನ ಅವತ್ತು ಹೊರಗೆ ಹೋಗಿದ್ದು. ಸೊ ಏನೆಲ್ಲ ತಿಂದ್ವಿ ಅಂದರೆ ಹಬ್ಬ ಸಾಕು ಸಾಕು ಅನ್ನೋಷ್ಟು ತಿಂದ್ವಿ. ಫುಡ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೂಪ್ ಅಂತೆ, ಬಟರ್ ನಾನ್ ಅಂತೆ, ಕರಿ ಅಂತೆ, then French fries, ಸುಮಾರು ಐಟಮ್ಸ್ ಹೇಳಿದ್ಲು. ಆದರೆ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಮ್ಯಾಂಚೋ ಸೂಪ್ ಅಲ್ಟಿಮೇಟ್ ಇತ್ತು. ಅದಾದಮೇಲೆ ಗಡ್ಬಡ್ ಐಸ್ ಕ್ರೀಮ್, ವಾವ್, ಸಕ್ಕತ್ತಾಗಿತ್ತು. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಲ್ವ, ಒಂಥರ ಮುಟ್ಲಿಕ್ಕೆ ಎಲ್ಲಿ ಕರ್ಗೋಗ್ಬಿಡುತ್ತೋ ಅನ್ನೋ ರೀತಿ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಮಾತ್ರ. ಟೇಸ್ಟ್ ವೈಸ್ ಸೂಪರ್ವಾಗಿತ್ತು. ಶಿವಮೊಗ್ಗಕ್ಕೆ ಏನಾದರೂ ಹೋದರೆ ಮಿಸ್ ಮಾಡದೆ ಇಲ್ಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಬರೋದು ನಾವು ಇಷ್ಟೆಲ್ಲ ಐಟಮ್ಸ್ನ ತಿಂದ್ವಿ ಅಂತ ಒಂದು ಪುಟ್ಟ ಕ್ಲಿಪ್ನ ಹಾಕಿದ್ದೀನಿ. ಅದನ್ನು ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ಸಂಜೆ 4 ಗಂಟೆ ಆಗಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ 6 ಗಂಟೆಗೆ ನಾವು ಎದ್ದು ಫ್ರೆಶ್ ಆಗಿ ಫುಲ್ ಫ್ಯಾಮಿಲಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅಪ್ಪ, ಅಮ್ಮ, ನಾನು, ನನ್ನ ತಂಗಿ ಸಿಟಿ ಸೈಡ್ ಹೋಗೋಣ ಅಂತ ಹೊರಟ್ವಿ. ಆ್ಯಕ್ಚುಲಿ ನಮ್ಮ ಚಿಕ್ಕಪ್ಪನ ಮನೆ ಇರೋದು ಇಲ್ಲಿ ರಾಜೇಂದ್ರ ನಗರ ಫಸ್ಟ್ ಎ ಕ್ರಾಸ್ ಅಂತ. ಸೊ ಅಲ್ಲಿ ಬಸ್ ಸ್ಟ್ಯಾಂಡ್ ಇದು. ನಾವು ಹಾಗೆ ಆನ್ the way ಹೋಗ್ತಾ ನಾವು ಬಸ್ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ಅಥವಾ ಬೇಡ ಅಂದರೆ ನೀವು ಆಟೋದಲ್ಲಿ ಕೂಡ ಹೋಗ್ಬೋದು. ನಾವು ಆಟೋ ಚೂಸ್ ಮಾಡಿದ್ವಿ. ಅಲ್ಲಿಂದ ಫಸ್ಟ್ ಬಂದಿದ್ದೆ ಗಾಂಧಿನಗರ್. ಗಾಂಧಿನಗರಿಗೆ ಬಂದ ತಕ್ಷಣ ನನಗೆ ಫಸ್ಟು ಕಾಣಿಸೋದೇ ಈ ವೆಂಕಟೇಶ್ವರ ಸ್ವೀಟ್ ಹೌಸ್. ತುಂಬ ಚೆನ್ನಾಗಿರುತ್ತೆ ಮೈಸೂರು ಪಾಕ್ ಮಾತ್ರ. ಅದರ ಆಪೋಸಿಟ್ ಡೌನ್ ಇಳ್ಕೊಂಡು ಹೋದರೆ ನಾವು ಗಾಂಧಿ ಬಜಾರಿಗೆ ಬರ್ತೀವಿ. ಸೊ ನೀವೀಗ ಏನು ನೋಡ್ತಾ ಇದ್ದೀರಲ್ಲ, ಇದು ಫುಟ್ವೇರ್ ಕೌಂಟರ್ ಅಂತ ಅಥವಾ ಸ್ಲಿಪ್ಪರ್ ಏರಿಯಾ ಅಂತಲೇ ಕರಿಬೋದು.
ಪ್ರತಿಯೊಂದು ಅಂಗಡಿಗಳಲ್ಲೂ ಬರೀ ಸ್ಲಿಪ್ಪರ್ಸ್ ಇರುತ್ತೆ. ನಿಮ್ಮನ್ನು ಸುಮ್ಮನೆ ಕರೀತಾ ಇರ್ತಾರೆ, ಬನ್ನಿ ಬನ್ನಿ ಸ್ಲಿಪ್ಪರ್ ತೊಗೊಳ್ಳಿ, ಬನ್ನಿ ಬನ್ನಿ ಅಂತ ಕರೀತಾ ಇರ್ತಾರೆ. ಸೊ ನನಗೆ ಏನನ್ಸುತ್ತೆ ಅಂದರೆ ಶಿವಮೊಗ್ಗದಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ, ವೆರೈಟೀಸ್ ಕಲೆಕ್ಷನ್ಸ್ ಇರುತ್ತೆ. ಸೊ ಶಾಪಿಂಗ್ ಅಂತ ಏನಾದರೂ ಇದ್ದರೆ ನಾನು ಸ್ವಲ್ಪ ಶಿವಮೊಗ್ಗ ಪ್ರಿಫರ್ ಮಾಡ್ತೀನಿ. ಇದಾದಮೇಲೆ ನಾವು ಗಾಂಧಿ ಬಜಾರ್ ಒಳಗಡೆ ಅಂಗಡಿಗಳು ಸಿಕ್ಕಾಪಟ್ಟೆ ಇದೆ, ಅಲ್ಲಿ ಉತ್ತಮ್ ಹ್ಯಾಂಡ್ಲೂಮ್ ಸೆಂಟರ್ ಅಂತ ಹೋಗಿದ್ವಿ. ಸೊ ಆ್ಯಕ್ಚುಲಿ ಇಲ್ಲಿ ನಾವು ಟವಲ್ಸು ಆ ಥರ ಏನಾದರೂ ಇದ್ದರೆ ಹ್ಯಾಂಡ್ಲೂಮ್ ಅಲ್ವಾ, ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಅಂತ ಹೋದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಅವತ್ತು ಅಷ್ಟೊಂದು ವೆರೈಟೀಸ್ ಇರಲಿಲ್ಲ. ಸೊ ಹಾಗಾಗಿ ನಮ್ಮ ಮನೇಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ ಕ್ವಾಲಿಟಿ ಮತ್ತು ಲೆಂತು ವಿಡ್ತು ಅಂದ್ಕೊಂಡು ಏನೇನೋ ನೋಡ್ತಾಯಿದ್ರು. ಬೇಡ ಅಂತ ಹಾಗೆ ಮುಂದೆ ಬಂದ್ವಿ. ಅಲ್ಲಿ ಕಾರ್ನರಲ್ಲಿ ಇನ್ನೊಂದು ಶಾಪ್ ಇತ್ತು, ನಾನು ಹೆಸರನ್ನ ತಗೊಳ್ಳಿಲ್ಲ. ಬಟ್ ಇಲ್ಲಿ ಅವರು ಮತ್ತೆ ಬೇರೆ ಥರ ನೋಡ್ತೀವಿ ಅಂತ ಹೋದರು. ಆ ಸೈಕಲ್ ಗ್ಯಾಪಲ್ಲಿ ನಾನು ನನ್ನ ತಂಗಿ ಏನು ಮಾಡಿದ್ವಿ ಅಂದರೆ, ರೀಸೆಂಟಾಗಿ ಅವಳು ಒಂದು ಐಫೋನ್ 15 ಫೋನ್ ತೊಗೊಂಡಿದ್ಲು. ಸೊ ಅದಕ್ಕೆ ಲೆನ್ಸಿಗೆ ಡ್ಯಾಮೇಜ್ ಆಗದಿರೋ ರೀತಿಯಲ್ಲಿ ಏನಾದರೂ ಕವರ್ ಹಾಕ್ಸೋಣ, ಹಾಗೆ ಅವಳೊಂದು ಕೇಸ್ ಹುಡುಕ್ತಾ ಇದ್ಲು ಐಫೋನ್ಗೆ, ಪ್ಲಸ್ ಇನ್ಕ್ಲೂಡಿಂಗ್ ಚಾಮ್ ಇರೋವಂಥದ್ದೇ ಬೇಕು ಅಂತ ನೋಡ್ತಾ ಇದ್ಲು. ಸೊ ಅದನ್ನು ಹುಡುಕ್ತಾ ಇದ್ವಿ. ಬಟ್ ನಮ್ಗೆ ಯಾಕೋ ಅಲ್ಲಿ ಅಷ್ಟೊಂದು ಸೆಟ್ ಆಗಲಿಲ್ಲ. ಇದು ಹಿಂದ್ಗಡೆ ಬ್ಯಾಕ್ ಕವರ್ ಏನು ಕೇಸ್ ಇರುತ್ತಲ್ಲ ಅದು ಸ್ವಲ್ಪ ಪ್ಲೇನ್ ಇತ್ತು ಅಥವಾ ಡಾರ್ಕ್ ಬ್ಲ್ಯಾಕ್ ಆ ಥರ ಸಿಂಗಲ್ ಅನ್ನಿಸ್ತಾ ಇತ್ತು. ಸೊ ಬೇಡ ಅಂತ ಅಟ್ಲೀಸ್ಟ್ ಲೆನ್ಸಿಗಾದರೂ ನಾವು ಅದನ್ನು ಕವರ್ ಹಾಕ್ಸೋಣ ಅಂತ ಹುಡುಕ್ತಾ ಇದ್ವಿ ತುಂಬ. ಬಟ್ ಅದು ಕಲರ್ ಮ್ಯಾಚಿಂಗ್ ಏನೋ ಆಗಲಿಲ್ಲ. ಬಟ್ ಈ ಥರ ಹಾಕ್ಸಿದ್ವಿ, ಯಾವ ರೀತಿ ಹಾಕ್ಸಿದ್ವಿ, ಎಲ್ಲಿ ಹಾಕ್ಸಿದ್ವಿ ಅಂತ ತೋರಿಸ್ತೀನಿ. ಅಲ್ಲಿ ಸೆಟ್ ಆಗಲಿಲ್ಲ ಫಸ್ಟ್ ಶಾಪಲ್ಲಿ ಅಂತ ನಾವು ಹಾಗೆ ಬಿಟ್ಟು ಮುಂದೆ ಬಂದ್ವಿ. ಆದರೆ ಅದೇ ಶಾಪಲ್ಲಿ ನಂಗೆ ಇದೊಂದು ಪುಟ್ಟು ಏನಂತ ಆರ್ಟಿಕಲ್ಸ್ ಅಂತ ಏನು ಹೇಳ್ತಾರಲ್ವ, ತುಂಬ ಚೆನ್ನಾಗಿತ್ತು. ಬುದ್ಧ ತಲೆ ಅಲ್ಲಾಡಿಸ್ತಾ ಇರೋದು. ಸೊ ನನ್ನ ಕಣ್ಣು ಅಲ್ಲಿ ಹೋಯಿತು. ಆ ಥರ ನನಗೆ ತುಂಬ ಇಷ್ಟ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ಹಾಗೆ ಕಂಟಿನ್ಯೂ ಮಾಡ್ಕೊತ ಬಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ವ, ಸಿಕ್ಕಾಪಟ್ಟೆ ಹೋಲ್ಸೇಲ್ ಶಾಪ್ಸ್ ಇಲ್ಲೆಲ್ಲ. ಇಂಗು, dry fruits, paper cups, covers, chips, biscuits, ನೀವು ಎಲ್ಲಿ ನೋಡಿದ್ರೂ ಶಾಪ್ಸ್. Then bags ತುಂಬಾ ವೆರೈಟೀಸಾಗಿ, ಅಂದರೆ ಆಪ್ಷನ್ಸ್ ಮಾತ್ರ ಸಿಕ್ಕಾಪಟ್ಟೆ ಇರುತ್ತೆ ಅಲ್ಲಿ. ಆಮೇಲೆ ನನಗೇನು ಅಂಥ ಕಾಸ್ಟ್ಲಿ ಅಂತಲೂ ಅನ್ನಿಸ್ಲಿಲ್ಲ, ರೀಸನಬಲ್ ರೇಟಲ್ಲೇ ಹಾಕ್ಕೊಡ್ತಾರೆ. ಸೊ ಅದಾದಮೇಲೆ ನಾವು ಇಲ್ಲಿಗೆ ಬಂದ್ವಿ, ಇನ್ನೊಂದು ಶಾಪಿಗೆ ಬಂದ್ವಿ. ಇಲ್ಲಿ ಅವಳಿಗೆ ಆ್ಯಕ್ಚುಲಾಗಿ ಇದು ಇಷ್ಟ ಆಯಿತು. ಸೊ ಈ ಲೆನ್ಸ್ ಹಾಕ್ಸೋಣ ಅಂತ ಡಿಸೈಡ್ ಆದ್ವಿ. ಬಟ್ ಅವಳಿಗೆ ಇಷ್ಟ ಆಗುವಂಥ ಕೇಸ್ ಸಿಗಲಿಲ್ಲ. ಸೊ ನಾವು ಕೇಸ್ನ ಬಿಟ್ವಿ, ಲೆನ್ಸನ್ನು ಹಾಕಿಸ್ಕೊಂಡ್ವಿ. ಅಲ್ಲಿಂದ ಮುಂದೆ ಬಂದ್ವಿ. ಎಲ್ಲಿಗೆ ಬಂದ್ವಿ? ಸೀದಾ ಹರೀಶ್ ಹ್ಯಾಂಡ್ಲೂಮ್ ಅಂತ ಅಲ್ಲಿ ಗಾಂಧಿ ಬಜಾರಲ್ಲಿ ಒಂದಿದೆ. ಸೊ ನಿಮಗೆ RR silks ಅಂತ ಏನಾದರೂ ಗೊತ್ತಿದ್ದರೆ ಶಿವಮೊಗ್ಗದಲ್ಲಿ, ಇದು ಆಲ್ಮೋಸ್ಟ್ ಆಲ್ ಶಿವಮೊಗ್ಗ ಇರೋರಿಗೆಲ್ಲರಿಗೂ ಗೊತ್ತಿರುತ್ತೆ. ಅಥವಾ ಸ್ವಲ್ಪ ಶಿವಮೊಗ್ಗದಲ್ಲಿ ಶಾಪಿಂಗ್ ಪ್ರಿಫರ್ ಮಾಡ್ತೀವಿ ಅಂದರೆ ಅವ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ಹರೀಶ್ ಹ್ಯಾಂಡ್ಲೂಮ್ ಅಂತ ತುಂಬಾ ಹಳೇ ಕಾಲದ ಅಂಗಡಿ ಅದು. ಅಲ್ಲಿ ನಿಮಗೆ ಬೆಡ್ಶೀಟ್ಸು, ಪಿಲ್ಲೋ ಕವರ್ಸು, ಆಮೇಲೆ ನೈಟ್ ವೇರ್ಸು, ಇನ್ನರ್ ವೇರ್ಸ್ ಎಲ್ಲ ತುಂಬಾ ಹೋಲ್ಸೇಲ್ ಪ್ರೈಸಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ನಾನಿಲ್ಲಿ ದುರ್ಗದಲ್ಲಿ ಒಂದು 800 900 ರುಪೀಸ್ ಕೊಟ್ಟು ತೊಗೊಳ್ಳುವಂಥ ನೈಟ್ ವೇರು ಅಲ್ಲಿ ನಮಗೆ ಒಂದು 400 500 ರೇಂಜ್ಗೆ ಸಿಗುತ್ತೆ. ಸೇಮ್ ಕ್ಲಾತ್, ಸೇಮ್ ಸ್ಟೈಲ್, ಎಲ್ಲ ಸೇಮ್ ಇರುತ್ತೆ. ಬಟ್ ನಮಗೆ ರೇಟ್ ಕಂಪೇರಿಟಿವ್ಲಿ ತುಂಬಾ ಕಡಿಮೆ ಇರುತ್ತೆ ಅಲ್ಲಿ. ಇದೇನು ನೋಡ್ತಾ ಇದ್ದೀರಲ್ಲ, ಗಾಂಧಿ ಬಜಾರ್ ಹಳೇ ಏರಿಯಾ ಇದು ಶಿವಮೊಗ್ಗದ್ದು. ಸೊ ಎಲ್ಲ ರೀತಿಯಲ್ಲೂ ಸ್ವಲ್ಪ ಹಳೇ ಕಾಲದ ಅಂಗಡಿಗಳ ಥರನೇ ಇದೆ. ರಿನೋವೇಟಿವ್ ಅಂತ ಆಗಿರೋದು ತುಂಬ ಕಡಿಮೆ. ಸೊ ಹರೀಶ್ ಹ್ಯಾಂಡ್ಲೂಮ್ ಡಿಸ್ಕೌಂಟ್ ಸೇಲ್ ಬೇರೆ ನಡೀತಾ ಇತ್ತು. ಬಟ್ ನಾನಿಲ್ಲಿ ಬೇರೆ ನೈಟ್ ವೇರ್ಸ್ ತೊಗೊಂಡೆ. ಅಲ್ಲಿಂದ ಸೀದಾ ಬಂದಿದ್ದೆ ಫೇಮಸ್ ಸ್ಪಾಟ್ ರಾಮನ್ ಶೆಟ್ಟಿ ಪಾರ್ಕ್. ಇಲ್ಲೇನಕ್ಕೆ ಬರ್ತಾರೆ ಎಲ್ಲರಿಗೂ ಗೊತ್ತಿರುತ್ತೆ, ಶಿವಮೊಗ್ಗದಲ್ಲಿರೋರಿಗೆ ಚೆನ್ನಾಗಿ ತಿನ್ನಕ್ಕೆ ಬರ್ತಾರೆ ಅಂತ. <laughs> ಸೊ ಫಸ್ಟ್ ನಾವೆಲ್ಲ ಫ್ಯಾಮಿಲಿ ಸೇರಿಕೊಂಡು ರಾಮನ್ ಶೆಟ್ಟಿ ಪಾರ್ಕಿಗೆ is mandatory. ನಾವು ಶಿವಮೊಗ್ಗಕ್ಕೆ ಹೋದರೆ ಅಲ್ಲಿ ಹೋಗಲೇಬೇಕು. ಸೊ ಅಲ್ಲಿ ಬಂದು ನಾವು ಈ ಮಸ್ತಾಗಿರುವಂಥ ಮಸಾಲೆ ಪುರಿನ ತೊಗೊಂಡ್ವಿ. ಮಸಾಲೆ ಪುರಿ ವ್ಲಾಗ್ನ ನಾನು ಖಂಡಿತ ಅವ್ರು ಯಾವ ರೀತಿ ಪ್ರಿಪೇರ್ ಮಾಡಿದ್ರು ಅಂತ ಶಾರ್ಟ್ಸಲ್ಲಿ ಆದಷ್ಟು ಬೇಗ ಬಿಡ್ತೀನಿ. ಇವಳು ಒಂಥರ ರಿವ್ಯೂವರ್ ಅಂತಲೇ ಹೇಳ್ಬೋದು, ಎಲ್ಲದನ್ನು ಟೇಸ್ಟ್ ಮಾಡಿ ಪರ್ಫೆಕ್ಟ್ ರಿವ್ಯೂ ಕೊಡ್ತಾಯಿದ್ಲು. ಅದಾದಮೇಲೆ ಶಿವಮೊಗ್ಗದಲ್ಲಿ ಪಾಲಕ್ ಗೋಬಿ ಅಂತ ಮಾಡ್ತಾರೆ, ತುಂಬಾ ಫೇಮಸ್ಸು. ಗ್ರೀನ್ ಕಲರ್ ಇರುತ್ತೆ, ಪಾಲಕ್ ಗ್ರೇವಿ ಹಾಕಿ ಮಾಡ್ತಾರೆ. ಅದು ಅಷ್ಟೇ ಮ್ಯಾಂಡೇಟ್ರಿ, ನಾವು ತೊಗೊಳ್ಳೇಬೇಕು ಅಲ್ಲಿ. ಸೊ ಅಲ್ಲೇ ಎಲ್ಲ ರೀತಿಲೂ ಸಿಗುತ್ತೆ, ಇಡ್ಲಿ, ವಡ, ಆಮೇಲೆ ಗೋಬಿ, ಪಾನಿಪುರಿ, ಮಸಾಲೆ ಪುರಿ, ಫಲೂಡ, ಇಂಥದ್ದು ಇಲ್ಲ ಅಂತ ಇಲ್ಲ. ಒಂಥರ ಫುಡ್ ಕಾರ್ನರ್, ಫುಡ್ ಸ್ಟ್ರೀಟ್ ಇದ್ದಂಗೆ. ಸೊ ಅದನ್ನು ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಅಲ್ಲಿ ಹೋದ್ವಿ. ಸೊ ಇಲ್ಲಿ ಪಾಲಕ್ ಗೋಬಿನೂ ಅಷ್ಟೇ ತುಂಬಾ ಟೇಸ್ಟಿಯಾಗಿತ್ತು. ನೋಡ್ತಾ ಇದ್ದೀರಲ್ಲ, ಗ್ರೀನ್ ಗ್ರೀನ್ ಆಗಿತ್ತು. ಇದನ್ನು ಕೂಡ ಶೂಟ್ ಮಾಡಿದ್ದೀನಿ ಗೋಬಿನ. ಇದನ್ನು ನಾನು ನಿಮಗೆ ಆದಷ್ಟು ಬೇಗ ಶಾರ್ಟ್ಸಲ್ಲಿ ಬಿಡ್ತೀನಿ. ಸೊ ಇಲ್ಲಿ ನೋಡಿ, ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾಳೆ. ಬಿಸಿ ಇದೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ. ಸೊ ಈ ರೀತಿಯಾಗಿ ನಮ್ಮ ಅವತ್ತಿನ ದಿನ ನಡೀತಾ ಇತ್ತು. ಎಲ್ಲ ಮುಗೀತು, ಬಾರೆ ಹೋಗೋಣ ಅಂದರೆ ಇಲ್ಲ, ಫಲೂಡ ತಿನ್ಕೊಂಡೇ ಹೋಗೋಣ ಅಂದ್ಲು. ಸೊ ಹಾಗಾಗಿ ನಾವು ಮತ್ತೆ ಫಲೂಡ ಹತ್ರ ಹೋದ್ವಿ. ಫಲೂಡ ಅಣ್ಣಂಗೆ ಇಲ್ಲಿ ಕನ್ನಡ ಬರ್ತಿರ್ಲಿಲ್ಲ, ಏನೇ ಕೇಳಿದ್ರು ಹಿಂದಿಯಲ್ಲಿ ಹೇಳ್ತಿದ್ರು. ಅದಕ್ಕೆ ನಾವು ಅವ್ರಿಗೆ, ಅಣ್ಣ ಕರ್ನಾಟಕದಲ್ಲಿದ್ದೀರಾ, ಆದಷ್ಟು ಬೇಗ ಕನ್ನಡ ಕಲೀರಿ ಅಂತ ಹೇಳ್ತಾ ಇದ್ವಿ. ಮೇಡಮ್ ಟ್ರೈ ಮಾಡ್ತಾ ಇದ್ದೀವಿ, ನೀವು ಸ್ವಲ್ಪ ಹಿಂದಿ ಅರ್ಥ ಮಾಡ್ಕೊಳ್ಳಿ, ಹಿಂದಿ ನಮಗೆ ಬರುತ್ತೆ, ಅರ್ಥ ಮಾಡ್ಕೋತೀವಿ, ಆದರೆ ಕನ್ನಡ ಕಲಿತ್ರೆ ಒಳ್ಳೆಯದು ಅಂತ ಅವ್ರಿಗೊಂದು ಸ್ವಲ್ಪ ಅಲ್ಲಿ ಸ್ವಲ್ಪ ಬುದ್ಧಿ ಮಾತು ಹೇಳಿಬಿಟ್ಟು ಒಂದೊಳ್ಳೆ ಫಲೂಡ, ಆ್ಯಕ್ಚುಲಿ ಹಾಫ್ ಫಲೂಡ ಅಂತಲೇ ಹೇಳ್ಬೋದು, ಒಂದು ಫಲೂಡ ತೊಗೊಂಡು ಇಬ್ಬರು ಶೇರ್ ಮಾಡ್ಕೊಂಡು ತಿನ್ಕೊಂಡು ಬಂದ್ವಿ. ಇಲ್ಲಿ ಕೂಡ ನಾವು ಫಸ್ಟ್ ಟೇಸ್ಟ್ ಮಾಡಿ ರಿವ್ಯೂ ಕೊಡ್ತಾ ಇದ್ದಾಳೆ ಹೇಗಿದೆ ಅಂತ. ಫಲೂಡ ಯೂಶ್ವಲಿ ನಾರ್ಮಲ್ ಟೇಸ್ಟೇ ಇತ್ತು. ಇದನ್ನು ಮುಗಿಸ್ಕೊಂಡು ನಾನು ಎಲ್ಲರೂ ಮನೆಗೆ ಹೋಗಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆನೇ ನಾವು ಶಿವಮೊಗ್ಗ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಎಲ್ಲಿ ಹೋದ್ವಿ, ಏನು ಮಾಡಿದ್ವಿ, ಏನೆಲ್ಲ ನೋಡ್ಕೊಂಬಂದ್ವಿ, ಯಾವ ಊರಿಗೆ ಹೋಗಿದ್ವಿ, ಎಷ್ಟೆಲ್ಲ ತೋರಿಸ್ಲಿಕ್ಕೆ ಸಾಧ್ಯನೋ ಅಷ್ಟು ನಾನು ತೋರಿಸಿದ್ದೀನಿ. ಮತ್ತೆ ಈ ವಿಡಿಯೋಗೋಸ್ಕರ ಕಾಯ್ತಾ ಇರಿ, ಆದಷ್ಟು ಬೇಗ ನಾನು ಬರ್ತೀನಿ ಡೇ 2 ಜೊತೆ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ವೇಟ್ ಮಾಡ್ತಾ ಇರಿ. ಬಾಯ್, ಸಿ you.